Hi friends, welcome back to my YouTube channel. ಇವತ್ತು ಒಂದು ಮೊಟ್ಟೆ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾಳೆ ಶ್ರಾವಣ ಇರೋದ್ರಿಂದ ಇವತ್ತು ಸ್ವಲ್ಪ ಫ್ರಿಜ್ಜಲ್ಲಿ ಮೊಟ್ಟೆ ಇತ್ತು, ಹಾಗಾಗಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಮೂರು ಎಗ್ಗಿತ್ತು ಫ್ರೆಂಡ್ಸ್, ಹಾಗಾಗಿ ಮೊಟ್ಟೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಬರೋಣ. ತೋರಿಸಿದ್ನಲ್ಲ ಫ್ರೆಂಡ್ಸ್ ಏನೇನು ಹಾಕೋಬೇಕು ಅಂತ. ಈಗ ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಇವಾಗ ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದ ತಕ್ಷಣ ಸ್ವಲ್ಪ ಈರುಳ್ಳಿ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಒನ್ ಟೈಮಿಗೆ ಅಷ್ಟೇ ಸಾಂಬಾರು ಮಾಡ್ತಿರೋದು, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಜನಕ್ಕೆ ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಸಾಂಬಾರು ಮಾಡ್ಕೋಬೋದು. ಇವಾಗ ಟೊಮೊಟೊ ಹಾಕ್ಕೊತಿದ್ದೀನಿ. ಇದೆರಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆಗೋದ್ರಿಂದ ಮತ್ತೆ ಒಂದು ತಿಂಗಳು ಮೊಟ್ಟೆ ಹಂಗೆ ಇಡಬೇಕಾಗುತ್ತೆ. ಮೊಟ್ಟೆ ಒಂದು ತಿಂಗಳು ಫುಲ್ ತಿನ್ನಲ್ಲ ನಾವು, ಹಾಗಾಗಿ ಇವತ್ತೇ ಸಾಂಬಾರು ಮಾಡಿ ಖಾಲಿ ಮಾಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿತ್ತು, ಹಾಗಾಗಿ ಪಾಪುಗೆ ಡೈಲಿ ಒಂದೊಂದು ಮೊಟ್ಟೆ ಕೊಡ್ತಿದ್ದೆ, ಹಂಗಾಗಿ ತೊಗೊಬಂದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಬಿಟ್ಟು ಚೆನ್ನಾಗಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಮತ್ತು ಮಿಕ್ಸಿ ಜಾರ್ದು ತೊಳೆದಿದ್ದ ನೀರೆಲ್ಲ ಇದಕ್ಕೆ ಹಾಕ್ಕೊತಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ತಿಕ್ನೆಸ್ಸಾಗಿ ಬೇಕಂದರೆ ಜಾಸ್ತಿ ನೀ ನೀರು ಹಾಕ್ಕೋಬೇಡಿ, ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಸ ಜಾಸ್ತಿ ನೀರು ಹಾಕ್ಕೋಬೋದು. ನಾನೊಂದು ಮೀಡಿಯಮಾಗಿ ಮಾಡ್ಕೊತಿದ್ದೀನಿ. ಈ ಕಡೆ ಜಾಸ್ತಿನೂ ಇಲ್ಲ, ಈ ಕಡೆ ಸ್ವಲ್ಪನೂ ಇಲ್ಲ ನನಗೆ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಇಷ್ಟು ತಿಕ್ನೆ ಇಷ್ಟು ಹದವಾಗಿ ಮಾಡ್ಕೊತಾ ಇದ್ದೀನಿ ಸಾಂಬಾರನ್ನ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಬೇಗನೆ ಆಗೋಗುತ್ತೆ ಫ್ರೆಂಡ್ಸ್. ಇದೊಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಸಾಕು. ಸಾಂಬಾರೇನು ಮೊಟ್ಟೆ ಸಾಂಬಾರು ಬೇಗ ಬೇಯುತ್ತೆ, ಏನು ಬೇಳೆ ಸಾಂಬಾರು ಥರ ತರಕಾರಿ ಕಟ್ ಮಾಡಬೇಕು ಈ ಥರ ಏನು ಪ್ರೊಸೀಜರ್ ಇರಲ್ಲ, ಹಾಗಾಗಿ ಬೇಗ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹಾಕಿದಾಯ್ತು. ಇವಾಗ ಚೆನ್ನಾಗಿ ತಿರ್ಗಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಕುದಿ ಬರುತ್ತೆ. ನೋಡಿ, ಸಾಂಬಾರು ಸತ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಮೊಟ್ಟೆನ ಒಡೆದಾಕೊಳ್ಳೋಣ. ಈ ಟೈಮಲ್ಲಿ ಉರಿನ ಸ್ವಲ್ಪ ಕಮ್ಮಿ ಇಟ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಮೊಟ್ಟೆ ಕಲಿಸ್ಕೊಳೋ ಚಾನ್ಸಸ್ ಇರುತ್ತೆ. ಉರಿ ಕಮ್ಮಿ ಇಟ್ಕೊಂಡು ಇವಾಗ ಮೊಟ್ಟೆ ನಿಧಾನಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಉಂಡೆ ಉಂಡೆ ಥರ ಸಿಗುತ್ತೆ. ಉರಿ ಜಾಸ್ತಿ ಇದ್ದರೆ ಅದು ಫುಲ್ಲು ಕಲಿಸ್ಕೊಂಡು ಹೋಗುತ್ತೆ ಫ್ರೆಂಡ್ಸ್ ಸಾಂಬಾರಲ್ಲಿ. ಆವಾಗ ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡ್ರೆ ಸ್ವಲ್ಪ ಹದವಾಗಿ ಚೆನ್ನಾಗಿ ಸಾಂಬಾರಾಗುತ್ತೆ. ಇವಾಗ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ ಸಾಕು, ಸಾಂಬಾರು ರೆಡಿಯಾಗೋಗುತ್ತೆ. ನೋಡಿ, ಈ ಕಲರ್ ಇರುತ್ತೆ. ಚೆನ್ನಾಗಿ ಮೊಟ್ಟೆ ಬೇಯೋಷ್ಟೊತ್ತಿಗೆ ಸಾಂಬಾರು ಇದೆ ಈ ಥರ ಈ ಬಣ್ಣ ಬರುತ್ತೆ, ರೆಡ್ ಕಲರ್ ಸಾಂಬಾರು ಸರ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮೊಟ್ಟೆ ಸತ ಕಲಿಸ್ಕೊಂಡಿಲ್ಲ. ನೋಡಿ, ಮೂರು ಮೊಟ್ಟೆ ಹಾಕಿದ್ದೆ, ಮೂರು ಮೊಟ್ಟೆ ಸತ ಹಂಗೆ ಇದೆ ನೋಡಿ, ಕಲಿಸ್ಕೊಂಡಿಲ್ಲ. ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿಕೊಂಡ್ರೆ, ನಾನು ಹೇಳೋ ಥರ ಮಾಡಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಕುದಿಯೋ ತುಂಬ ಉರಿ ಜೋರಾಗಿ ಇಟ್ಕೊಂಡು ಕುದಿಸಿದ್ರೆ ಜಾಸ್ತಿ ಸಾಂಬಾರಲ್ಲಿ ಮೊಟ್ಟೆ ಎಲ್ಲ ಕಲಿಸ್ಕೊಂಡು ಹೋಗುತ್ತೆ. ಆಮೇಲೆ ಸಾಂಬಾರು ಸತ ಒಂದೊಂದು ಒಂದು ಸೈಡ್ ನೀರು ನೀರು ಥರ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ರೈಸ್ ಸತ ಆಗಿತ್ತು. ಇವಾಗ ಊಟ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ಚೆನ್ನಾಗಿದೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.